ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನ ಹಣ ಇಂದು ಕೂಡ ಟ್ರಯಲ್ ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರೆ, ರಿಲೀಸ್ ಅಂತೂ ಇನ್ನೂ ಕೂಡ ಆಗಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ ನಿಮಗೆ. ಹಾಗಾದರೆ ಸತತವಾಗಿ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹಾಗಾದರೆ ಯಾವಾಗಿನಿಂದ ಈ ಒಂದು ಜಮಾ ದುಡ್ಡು ನಿಮ್ಮ ಖಾತೆಗಳಿಗೆ ಆಗತ್ತೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ, ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೇನೆ. ಸೊ ಇನ್ನು ಇವತ್ತು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತಾ ಇದೆ. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡು ಬರಲಿದೆ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹದ್ದನ್ನು ನಾನು ಮಾಡ್ತೀನಿ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ನಿಮಗೆ 4 ಕಂತುಗಳಾದರೂ ಬಾಕಿ ಇದ್ದಾವೆ. ಅದರಲ್ಲಿ 8,000 ದುಡ್ಡಾದರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಸೊ ಹಾಗಾದರೆ ಸದ್ಯಕ್ಕೆ ನಿಮಗೆ 2,000 ದುಡ್ಡು ನಿಮ್ಮ ಖಾತೆಗಳಿಗೆ ಬಂದಿದೆ ಈಗಾಗಲೇ. 21ನೇ ಕಂತಿನ ಹಣ ಅಂದರೆ ಮೇ ತಿಂಗಳ ಹಣ. ಇನ್ನು ಜೂನ್, ಜುಲೈ, ಆಗಸ್ಟ್ ಅದರ ಜೊತೆಗೇನೆ ಈಗ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಕೂಡಿಸಿಕೊಂಡು ಟೋಟಲಿ 4 ತಿಂಗಳ ಹಣ 8,000 ದುಡ್ಡು ಆದರೆ ಬರಬೇಕಾಗಿರ್ತಕ್ಕಂಥದ್ದು. ಹಾಗಾದರೆ ಇಷ್ಟು ದುಡ್ಡುಗಳನ್ನು ಸರ್ಕಾರ ಯಾವಾಗ ರಿಲೀಸ್ ಮಾಡುತ್ತೆ? ಎಲ್ಲವೂ ಕೂಡ ರಿಲೀಸ್ ಮಾಡಿದ್ರೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಈ 8,000 ಹಣವನ್ನು ಒಬ್ಬೊಬ್ಬ ಮಹಿಳೆಯರಿಗೆ ಜಮಾ ಮಾಡಬೇಕಂದ್ರೆ ಸರ್ಕಾರ ಏನು ಮಾಡಬೇಕು? ಸುಮಾರು 10,000 ದುಡ್ಡನ್ನು ರಿಲೀಸ್ ಮಾಡ್ಕೊಳ್ಬೇಕು. 10,000 ಕೋಟಿ ದುಡ್ಡನ್ನು ರಿಲೀಸ್ ಮಾಡಿಕೊಂಡ್ರೆ 2,500 ಕೋಟಿ ಒಂದು ಕಂತಿಗೆ, 2,500 ಕೋಟಿ ಎರಡು ಕಂತಿಗೆ, ಈ ರೀತಿ 5,000 ಕೋಟಿ ಎರಡು ಕಂತಿಗಾದರೆ ಇನ್ನು 5,000 ಕೋಟಿ ಹಣ ಎರಡು ಕಂತಿಗೆ ಆಗುತ್ತೆ. ಟೋಟಲ್ 4 ಕಂತುಗಳಿಗೆ 10,000 ಕೋಟಿ ದುಡ್ಡು ಕೊಟ್ಟಂಗಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಈ ಒಂದು ಕೆಲಸ ಮಾಡೋದ್ರಲ್ಲಿ ಕಾರ್ಯನಿರ್ವಹಿಸಬೇಕು. ಇದು ನಮ್ಮ ಮನವಿ ಸರ್ಕಾರಕ್ಕೆ ನಮ್ಮದು ಕೂಡ ಇರುತ್ತೆ. ಯಾಕಂದರೆ ಸರ್ಕಾರ ಮಹಿಳೆಯರಿಗೆ ಸುಮಾರು 4-4 ತಿಂಗಳ ಹಣವನ್ನು ಪೆಂಡಿಂಗ್ ಉಳಿಸೋದು ಇದು ಅಲ್ಲ. ಯಾಕಂದರೆ ಬಹಳ ತಿಂಗಳಾಯಿತು ನೋಡ್ತಾ ಇದ್ವಿ, ಒಂದು ತಿಂಗಳದ್ದು ಜಮಾ ಮಾಡೋದು ಮತ್ತೆರಡು ತಿಂಗಳದ್ದು ಪೆಂಡಿಂಗ್ ಉಳಿಸೋದು ಈ ರೀತಿ ಆಗ್ತಾನೆ ಇದೆ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ನಾವು ಈಗಾಗಲೇ ನೋಡ್ತಾ ಇದ್ದಾರೆ, ನೀವು ಯಾವುದೇ ಕಂತುಗಳನ್ನು ಮಿಸ್ ಮಾಡಿದಿಲ್ಲ. 20ನೇ ಕಂತಿನ ಹಣದು 21ನೇ ಕಂತಿನ ಹಣದವರೆಗೂ ಕೂಡ ಜಮಾ ಆಗ್ತಾ ಇದೆ ದುಡ್ಡು. ಹಾಗಾದರೆ ಈ ಒಂದು ಕಂತುಗಳಲ್ಲಿ ಯಾವ ಕಂತಾದರೂ ಮಿಸ್ ಆಗಿದೆಯಾ? ಇಲ್ವಲ್ಲ. ಹಾಗೆಯೇ ಹಿಂದಿನ ದಿನಗಳಲ್ಲಿ ಯಾವ್ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿರುತ್ತೆ ನೋಡಿ, ಆ ತಿಂಗಳ ಹಣವನ್ನು ಮೊದಲು ಜಮಾ ಮಾಡಿ ತದನಂತರ ಉಳಿದಿರ್ತಕ್ಕಂತಹ ದುಡ್ಡನ್ನು ಜಮಾ ಮಾಡಿ ಕೊಡ್ತೇವೆ. ಸೊ ನಾವು ಈ ರೀತಿ ನಿಮಗೆ ಜಮಾ ಮಾಡೋದು ಅಥವಾ ಜಮಾ ಮಾಡದೇ ಇರ್ಬೋದು, ಒಂದೊಂದು ಕಂತುಗಳನ್ನು ಮುಚ್ಚಾಕೋದು ಈ ರೀತಿ ಏನು ಮಾಡೋದಿಲ್ಲ. ಯಾವ ಕಂತುಗಳು ಪೆಂಡಿಂಗ್ ಉಳಿದಿರುತ್ತೋ ನೋಡಿ, ಆ ಕಂತುಗಳನ್ನು ಮೊದಲು ಜಮಾ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಈ ಕಂತುಗಳಿಗಾಗಿ ಕಾಯ್ತಾ ಇದ್ದೀರಿ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ.
ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬಂದೇ ಬರುತ್ತೆ. ಈ ಒಂದು 22ನೇ ಕಂತು ಹಾಗೂ 23ನೇ ಕಂತಿನ ಹಣ ದಸರಾ ಹಬ್ಬದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ ಸರ್ಕಾರದ ಮೂಲಗಳಿಂದ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಸತತವಾಗಿ ರಿಲೀಸ್ ಮಾಡಿಕೊಡುವಂತಹ ಸಾಧ್ಯತೆ ಇದೆ. ನಾವು ಈಗಾಗಲೇ 4 ಕಂತುಗಳನ್ನು ಕೊಡಬೇಕಾಗಿದೆ, ಅದರ ಪೈಕಿ ಈಗ 2 ಕಂತುಗಳನ್ನಾದರೂ ನಾವು ಸತತವಾಗಿ ರಿಲೀಸ್ ಮಾಡಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಜಮಾ ಆಗೇ ಆಗತ್ತೆ. ಈಗ ನೋಡಿ, ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಕೋಲಾರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ದಾವಣಗೆರೆ ಆಗಿರಲಿ, ಈ ಎಲ್ಲ ಜಿಲ್ಲೆಗಳಿಗೆ ಈ ದುಡ್ಡು ಬಂದೇ ಬರುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಜಿಲ್ಲೆಗಳಿಗೆ ಟ್ರಯಲ್ ಕೂಡ ಮಾಡಲಾಗ್ತದೆ. ಇಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಲ್ಲಿ ಮತ್ತೆ ಒಂದು ಸ್ವಲ್ಪ ಡಿಲೇ ಆಗಬಹುದು. ಒಂದು ವೇಳೆ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮ್ಮ ಖಾತೆಗಳಿಗೆ ನೇರವಾಗಿ ಸ್ಪೀಡಾಗಿ ಹಣ ಜಮಾ ಮಾಡಿ ಕೊಡ್ತಾರೆ. ಸೊ ಈ ರೀತಿ ಬಹಳಷ್ಟು ಸಾರಿ ಆಗಿದೆ ಡಿಲೇ ಆಗಿರುವಂಥದ್ದು. ಅಂದರೆ ಸರ್ಕಾರ ನಿಲ್ಲಿಸೋದು ಮತ್ತೆ ಜಮಾ ಮಾಡೋದು, ಮತ್ತೆ ನಿಲ್ಲಿಸೋದು ಮತ್ತೆ ಜಮಾ ಮಾಡೋದು, ಈ ರೀತಿ ಸಾಕಷ್ಟು ಬಾರಿ ಆಗಿದೆ. ಆದರೆ ಯಾವ ಕಂತುಗಳನ್ನು ಕೂಡ ನಾವು ನಿಲ್ಲಿಸಿಲ್ಲ, ಯಾವ ಕಂತುಗಳನ್ನು ನಾವು ಪೆಂಡಿಂಗ್ ಉಳಿಸಿಲ್ಲ. ಮಧ್ಯ ಮಧ್ಯದಲ್ಲಿ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ವೋ ಅದನ್ನು ನಾವು ಮೊದಲು ಕ್ಲಿಯರ್ ಮಾಡಿ ಉಳಿದಂತಹ ಕಂತುಗಳನ್ನು ಕೂಡ ಜಮಾ ಮಾಡಿದ್ದೀವಿ ಅಂತ ಸ್ಪಷ್ಟನೆಯನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬಂದೇ ಬರುತ್ತೆ. ಈ ಒಂದು ಲೇಟೆಸ್ಟ್ ಆಗಿರ್ತಕ್ಕಂತಹ ಅಪ್ಡೇಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಏನೇ ನಿಮಗೆ ವಿಷಯ ಇನ್ನೂ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ನನಗೆ ಅಲ್ಲಿಂದ ಮೆಸೇಜ್ ಮಾಡಬಹುದು, ಅಲ್ಲಿ ಫಾಲೋ ಕೂಡ ಮಾಡ್ಕೊಳ್ಬೋದು. ಅಲ್ಲಿ ಕೂಡ ಲೇಟೆಸ್ಟ್ ಆಗಿರ್ತಕ್ಕಂತಹ ಅಪ್ಡೇಟ್ನ ಕೊಡ್ತಾ ಇರ್ತೀವಿ. ಸೊ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಆಶ್ವಾಸನೆಯನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ವಿಷಯನ ಎಲ್ಲ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡುವಂತಹ ಜವಾಬ್ದಾರಿ ನಿಮ್ಮದು.